ಹಾಕಿಲ್ಲ. ಬಾಳೆಕಾಯಿನ ಕೆಳಗಡೆ ಆಯಿ ದುಡ್ಡನ್ನ ಕೊಟ್ಟಿರ್ತಾರೆ.
Happy Holi.
Hello ಸ್ನೇಹಿತರೆ, welcome back to my channel. ಗುರುವಾರ ಮಧ್ಯಾಹ್ನದ ವ್ಲಾಗ್ ಇದು. 2 ಗಂಟೆಗೆ 10 ನಿಮಿಷ ಆಯ್ತು. ನಮ್ಮನೆಯವ್ರು ಇನ್ನೇನು ಊಟಕ್ಕೂ ಕೂಡ ಬಂದ್ರು. ನಾನು ಒಂದು ಬ್ಲೌಸಿಗೆ ಹುಕ್ಕ ಕಾಜು ಮಾಡ್ತಾ ಇದ್ದೆ, ಹಾಗೆ ಒಂದು ಸೀರೆಗೆ ಪಾಲ್ ಕೂಡ ಹಚ್ಚಬೇಕಿತ್ತು. ಬ್ಲೌಸಿಗೆ ಹುಕ್ಕ ಕಾಜು ಮಾಡ್ತಾ ಇರುವಾಗ್ಲೇ ನಮ್ಮನೆಯವ್ರು ಬಂದ್ರು. ಹಾಗೆ ಊಟಕ್ಕೆ ಹೋದ್ವಿ. ಊಟ ಎಲ್ಲ ಮುಗಿಸ್ಕೊಂಡ್ ಬಂದು ನಾನು ಸೀರೆಗೆ ಪಾಲ್ ಹಚ್ತಾ ಕೂತಿದ್ದೀನಿ. ಒಂದ್ ಕಡೆ ಈ ತರ ಕೈ ಸ್ಟಿಚ್ ಹಾಕಿದ್ರೆ, ಬೈಂದ್ರಿಂಗ್ ಮಾಡಿದ್ರೆ ತುಂಬಾ ಚಂದ ಅನಿಸ್ತದೆ ಸೀರೆ ಹಾಕೊಂಡಾಗ. ಎರಡು ಕಡೆ ಮಷಿನ್ ಸ್ಟಿಚ್ ಹಾಕಿದ್ರೆ ಅಷ್ಟೊಂದು ಚಂದ ಅನ್ಸೋದಿಲ್ಲ. ಹಾಗಾಗಿ ನಮ್ ಕಡೆ ಎಲ್ಲ ಸಾಮಾನ್ಯವಾಗಿ ಒಂದ್ ಕಡೆ ಬೈಂದ್ರಿಂಗ್ ಮಾಡ್ಕೊಳ್ತಾರೆ. ಈ ಸೀರೆ ಬಂದು ನನ್ನ ಅಮ್ಮಂದು ಆಯ್ತಾ. ನನ್ನಮ್ಮ ನನಗ್ ಕೊಟ್ಟಿದ್ದಾರೆ, ಒಂದ್ ಎರಡ್ ಬಾರಿ ಈ ಸೀರೆನ ಹಾಕೊಂಡು ನನಗ್ ಕೊಡು ಅಂತ. ನನ್ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ಸಿದೀನಿ. ಅಮ್ಮಗೆ ಗಿಫ್ಟ್ ಎಲ್ಲ ಬರ್ತದೆ, ಮದ್ವೆ ಎಲ್ಲ ಆಗ್ತಾ ಇರ್ತದಲ್ವಾ ನಮ್ ರಿಲೇಷನ್ ಅಲ್ಲೆಲ್ಲ, ಅವರೆಲ್ಲ ಗಿಫ್ಟ್ ಕೊಡ್ತಾ ಇರ್ತಾರೆ ಅಮ್ಮಗೆ. ಹಾಗಾಗಿ ಈ ಸೀರೆ ನೀನ್ ಹಾಕೋ ಅಂತ ಕೊಟ್ಟಿದ್ರು. ಇದನ್ನ ರೆಡಿ ಮಾಡಿದೀನಿ, ನೋಡೋಣ ಯಾವಾಗ ಹಾಕೊಳ್ಳೋದು ಅಂತ.
ಬೆಸೆಟ್ ಮಗ, ಹೋಮ್ವರ್ಕ್ ಆಯ್ತು ಮಗ, ಜಾಣ ಮಗ ನೀ. ಸ್ಕೂಲಿಂದ ಬಂದವ್ ಕಾಲ್ ತೊಳ್ದಿದ್ದಿ ಇಲ್ಲ ಜಳಲಿಂದ.
ಇದ್ ಬಂದು ಶುಕ್ರವಾರದ ವ್ಲಾಗು. ಇವತ್ತು ಹೋಳಿ ಹಬ್ಬ, ಹೋಳಿ ಹುಣ್ಣಿಮೆ. ನಾನು ಒಂದ್ ರೌಂಡ್ ಮನೆ ಕೆಲ್ಸ ಎಲ್ಲ ಮುಗಿಸಿ ಕಿಚನ್ಗೆ ಬಂದಿದ್ದೀನಿ. ಎಣ್ಣೆ ಡಬ್ಬದಲ್ಲಿ ಎಣ್ಣೆ ಎಲ್ಲ ಖಾಲಿ ಆಗಿತ್ತು, ಎಣ್ಣೆ ಎಲ್ಲ ಹಾಕೊಂಡಿದ್ದಾಯ್ತು. ಹಾಗೆ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ ಒಂದ್ ಕಡೆ. ಅನ್ನಕ್ಕೆ ನೀರ್ ಕಾಯೋದಕ್ಕೆ ಇಟ್ಟಿದ್ದೆ ಮೊದ್ಲಿಗೆ, ಅಕ್ಕಿನ ತೊಳೆದ್ಬಿಟ್ಟು ಅನ್ನಕ್ಕೆ ಹಾಕ್ತಾ ಇದ್ದೀನಿ. ಹಾಗೇನೆ ಒಂದ್ ಕಡೆ ಸ್ವಲ್ಪ ತೊಗರಿ ಬೇಳೆನ ಬೇಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ನಾನು ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಆಲೂಗಡ್ಡೆ, ಬೀನ್ಸು, ಹಾಗೇನೆ ಸ್ವಲ್ಪ ಒಂದು ಚಿಕ್ಕದು ಬಾಳೆಕಾಯಿ, ಟೊಮೆಟೊ ಎಲ್ಲಾನು. ತೊಗರಿ ಬೇಳೆ ಕೂಡ ಬೇಯ್ತಾ ಇದೆ. ಅನ್ನ ಬೆಂದಿದ್ಯೋ ಅಂತ ನೋಡ್ತಾ ಇದ್ದೆ. ಹಾಗೆ ಮಸಾಲೆ ಕೂಡ ರುಬ್ಕೊಂಡಿದ್ದೆ. ಸ್ವಲ್ಪ ತೆಂಗಿನ ತುರಿ ಜೊತೆ ಸಾಂಬಾರ್ ಪೌಡರ್ ಹಾಕ್ಬಿಟ್ಟು ರುಬ್ಕೊಂಡಿದ್ದೆ. ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿ <laughs> ಮಾಡ್ತಾ ಇದ್ದೆ ಇವತ್ತು ಸಾಂಬಾರನ್ನ. ಹಾಗೆ ಬಾಳೆಕಾಯಿ ಕೂಡ ಸ್ಲೈಸ್ ಮಾಡಿ ನೀರಿಗೆ ಹಾಕಿದ್ದೆ. ಬಾಳೆಕಾಯಿ ಈ ತರ ಕಟ್ ಮಾಡಿದ ತಕ್ಷಣ ನೀರಿಗೆ ಹಾಕ್ಬೇಕು, ಇಲ್ಲ ಅಂತಂದ್ರೆ ತೀರಾ ಕಪ್ಪಾಗ್ಬಿಡ್ತದೆ. ಅನ್ನ ಕೂಡ ರೆಡಿ ಆಯ್ತು. ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಗಂಜಿ ಮಾಡ್ದಾಗೆಲ್ಲ ಕೇಳ್ತಾರೆ ಹೇಗ್ ಮಾಡ್ತೀರಿ ಅಂತ. ಏನಿಲ್ಲ, ಸ್ವಲ್ಪ ನೀರನ್ನ ಕಾಯೋದಕ್ಕೆ ಇಟ್ಬಿಟ್ಟು ಇನ್ನ ಸ್ವಲ್ಪ ಈ ತಣ್ಣೀರಲ್ಲಿ ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಬಿಟ್ಟು ಈ ಕುದೀತಾ ಇರುವಂತಹ ನೀರಿಗೆ ಹಾಕಿದ್ರೆ ಆಯ್ತು ಅಷ್ಟೇನೆ. ಅಂದ್ರೆ ತಿರುಗ್ತಾ ಇರ್ಬೇಕು, ಇಲ್ಲ ಅಂತಂದ್ರೆ ಗಂಟುಗಳಾಗ್ಬಿಡ್ತದೆ. ಕುಡಿಯೋ ಹದಕ್ಕೆ ಇಡ್ಬೇಕಷ್ಟೇನೆ, ಇನ್ನೇನಿಲ್ಲ. ಸಾಂಬಾರ್ ಕೂಡ ರೆಡಿ ಆಯ್ತು. ಕೊನೆಯಲ್ಲಿ ಒಂದು ಒಗ್ಗರಣೆ ಹಾಕೊಂಡಿದ್ದಾಯ್ತು. ಇಲ್ಲಿ ನಾನು ಹೆಸರುಬೇಳೆ ಪಾಯಸ ಮಾಡ್ತಾ ಇದ್ದೀನಿ. ಹೆಸರುಬೇಳೆ ಪಾಯಸ ಮಾಡೋದಕ್ಕೆ ಮೊದ್ಲಿಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಗೋಡಂಬಿನ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೆ. ಹೆಸರುಬೇಳೆನ ತೊಳೆದ್ಬಿಟ್ಟು ತುಪ್ಪದ ಜೊತೆ ಸೇರ್ಸಿದ್ದೀನಿ. ಇವಾಗ ಹುರ್ಕೊಳ್ತಾ ಇದ್ದೀನಿ ಹೆಸರುಬೇಳೆನ ತುಪ್ಪದಲ್ಲಿ. ನಾನು ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡ್ತಾ ಇದ್ದೀನಿ. ನಮ್ಮನೆಯಲ್ಲಿ ಜಾಸ್ತಿ ಸಿಹಿ ಏನು ಖರ್ಚಾಗೋದಿಲ್ಲ. ಈ ಪಾಯಸ ಎಲ್ಲ ಮಾಡಿದ್ರೆ ಹಾಗೆ ಉಳ್ಕೊಂಡ್ ಬಿಡ್ತದೆ. ಹಾಗಾಗಿ ಹೆಸರುಬೇಳೆ ಬೇಯೋಷ್ಟ್ರಲ್ಲಿ ನಾನಿಲ್ಲಿ ಬಾಳೆಕಾಯಿ ಫ್ರೈಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದ್ 2 ಸ್ಪೂನ್ ಅಷ್ಟು ಖಾರ ಪೌಡರು ಚಿಕ್ಕ ಸ್ಪೂನ್ ಅಲ್ಲಿ ಆಯ್ತಾ. ಹಾಗೇನೆ ಸ್ವಲ್ಪ ಅರಿಶಿನ ಪೌಡರು, ಹುಣಸೆ ಹಣ್ಣು, ಇಂಗು, ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪು. ಹುಣಸೆ ಹಣ್ಣಿನ ರಸ ಕೂಡ ಹಾಕೊಳ್ಬಹುದು, ನಾನು ಹಾಗೆ ಹಾಕಿದ್ದೆ. ಎಲ್ಲಾನು ಸ್ವಲ್ಪ ನೀರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಈ ತರ ಬಾಳೆಕಾಯಿಗೆ ಹಚ್ಬಿಟ್ಟಿರ್ತಾ ಇದ್ದೀನಿ. ಒಂದ್ 10-15 ನಿಮಿಷ ನಾನು ಹೀಗೆ ಬಿಡ್ತೀನಿ, ಸ್ವಲ್ಪ ಹೊತ್ತು ನೆನೆಲಿ ಅನ್ನೋಗೋಸ್ಕರ ಅಷ್ಟೇನೆ, ಇನ್ನೇನಿಲ್ಲ. ಹಾಗೆ ನನ್ ಪಕ್ಕದಲ್ಲಿ ಹೆಸರು ಬೇಳೆನ ಬೇಯೋದಕ್ಕಿಟ್ಟಿದ್ದೆ ಅಲ್ವಾ, ತೆಂಗಿನಕಾಯಿ ಕೂಡ ನಾನು ರುಬ್ಕೊಂಡಿದ್ದೆ. ತೆಂಗಿನಕಾಯಿ ಹಾಲ್ ಹಾಕ್ತಾ ಇಲ್ಲ, ತೆಂಗಿನಕಾಯಿನೇ ನುಣ್ಣಗೆ ನಾನು ರುಬ್ಕೊಂಡಿದ್ದೀನಿ ಸ್ವಲ್ಪ ತೆಂಗಿನಕಾಯಿನ. ಅದ್ರ ಜೊತೆನಲ್ಲೇ ನಾನು ಏಲಕ್ಕಿ ಕೂಡ ಸೇರ್ಸಿದ್ದೆ. ಇಲ್ಲ ಅಂತಂದ್ರೆ ಹಾಲು ಕೂಡ ಸೇರ್ಸ್ಕೊಳ್ಬಹುದು, ಚೆನ್ನಾಗಾಗ್ತದೆ. ಒಮ್ಮೆ ಒಂದ್ ಕುದಿ ಬಂದ ನಂತರ ನಾನಿಲ್ಲಿ ಬೆಲ್ಲ ಸೇರಿಸ್ತಾ ಇದ್ದೀನಿ. ಏಲಕ್ಕಿನ ಕಾಯಿ ರುಬ್ಬುವಾಗ್ಲೇ ಹಾಕಿದ್ದೆ, ಮತ್ತೆ ಲವಂಗ ಏನ್ ಸೇರ್ಸಿಲ್ಲ. ನನಗೆ ಲವಂಗದ ಸ್ಮೆಲ್ ಅಷ್ಟೊಂದು ಇಷ್ಟ ಆಗೋದಿಲ್ಲ, ನಾನು ಸ್ವಲ್ಪ ಕಡಿಮೆನೆ ಲವಂಗ ಬಳಸೋದು. ಈ ಪಾಯಸಕ್ಕೆ ಮತ್ತೆ ಈ ಶೀರಾಗೆಲ್ಲ ಹಾಕೋದಿಲ್ಲ ನಾನು. ಸ್ವಲ್ಪ ತುಪ್ಪ ಕೂಡ ಸೇರ್ಸ್ದೆ, ಪಾಯಸ ಕೂಡ ರೆಡಿ ಆಯ್ತು. ಕೊನೆಯಲ್ಲಿ ಗೋಡಂಬಿ ಕೂಡ ಸೇರ್ಸಿದ್ದೀನಿ. ಈ ಕಡೆ ನಾನು ಬಾಳೆಕಾಯಿ ಫ್ರೈ ಮಾಡ್ಕೊಳ್ತಾ ಇದ್ದೆ. ಮೊದ್ಲಿಗೆ ಒಂದು ತವಾನ ಕಾಯೋದಕ್ಕಿಟ್ಟಿದ್ದೆ, ಎಣ್ಣೆ ಏನು ಹಾಕಿಲ್ಲ. ಬಾಳೆಕಾಯಿನ ಹಾಗೆ ರವಾದಲ್ಲಿ ಅದ್ಬಿಟ್ಟು ತವಾ ಮೇಲೆ ಹಾಕ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ಸ್ವಲ್ಪ ನೀರನ್ನ ಚುಮುಕ್ಸ್ತಾ ಇದ್ದೀನಿ. ಈ ತರ ನೀರನ್ನ ಚುಮುಕ್ಸ್ಬಿಟ್ಟು ಒಂದು ಮುಚ್ಚಳನ ಮುಚ್ಬಿಟ್ಟು ನಾನು ಬೇಯೋದಕ್ ಬಿಡ್ತಾ ಇದ್ದೀನಿ. ಒಂದ್ 5 ನಿಮಿಷ ಸಣ್ಣ ಹುರಿನಲ್ಲಿ ಇದನ್ನ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಬೆಂದ ನಂತರ ಇದನ್ನ ಟರ್ನ್ ಮಾಡ್ತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ರೆ ಅಂಟ್ಕೊಂಡ್ ಬಿಡ್ತದೆ, ಹಾಗಾಗಿ ಮೊದ್ಲಿಗೆ ಈ ತರ ಟರ್ನ್ ಮಾಡ್ಕೊಂಡು ನಂತರ ಎಣ್ಣೆನ ಹಾಕೊಳ್ಬೇಕು. ಇದೇ ತರ ಸೇಮ್ ಈ ಬೇರಲ್ಸಿನಕಾಯಿ ಫ್ರೈ ಕೂಡ ಮಾಡ್ಕೊಳ್ತೀವಿ. ನನ್ಗೆ ತುಂಬಾ ಇಷ್ಟ ಈ ಬಾಳೆಕಾಯಿ ಫ್ರೈ, ಬೇರಲ್ಸಿನಕಾಯಿ ಫ್ರೈ ಅಂತಂದ್ರೆಲ್ಲಾನು ನನ್ ಫೇವ್ರೇಟ್ ಅಂತಾನೆ ಹೇಳ್ಬಹುದು. ಇತ್ತೀಚೆಗೆ ತುಂಬಾ ದಿನಗಳೇ ಆಗೋಗಿತ್ತು. ನಮ್ಮನೆ ಅಕ್ಕಪಕ್ಕ ಎಲ್ಲ ಮನೆ ರೆಡಿ ಆಗ್ತಾ ಇದೆ ಅಲ್ವಾ, ಗ್ರಾನೈಟ್ ಎಲ್ಲ ಕಟಿಂಗ್ ಮಾಡ್ತಾ ಇದ್ರು, ಜೋರಾಗಿ ಸೌಂಡ್ ಬರ್ತಾ ಇತ್ತು. ಹಾಗಾಗಿ ನಾನು ಇವತ್ತು ಎಲ್ಲೂ ಕೂಡ ಮಾತಾಡೋದಕ್ಕೆ ಸಿಕ್ಕಿಲ್ಲ. ಮಾತಾಡೋದಕ್ಕೆ ಅಂತ ಒಂದ್ ಎರಡ್ ಬಾರಿ ಕ್ಯಾಮ್ರಾ ಹಿಡ್ಕೊಂಡೆ, ಆದ್ರೆ ಜೋರಾಗಿ ಸೌಂಡ್ ಬರ್ತಾ ಇತ್ತು. ಬಾಳೆಕಾಯಿ ಫ್ರೈ ಕೂಡ ರೆಡಿ ಆಯ್ತು. ಈ ಮಧ್ಯದಲ್ಲೆಲ್ಲ ಬೇಗನೆ ಬೆಂದಿತ್ತು, ಅದನ್ನೆಲ್ಲ ಎತ್ತಿಟ್ಕೊಂಡು ಇನ್ನ ಸೈಡ್ ಎಲ್ಲ ಇದ್ದಂತದನ್ನ ಮಧ್ಯಕ್ಕೆ ತವಾ ಮೇಲೆ ಹಾಕ್ಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಓ ಬಾರೋ.
ಇಲ್ಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಇವತ್ತು ಮನೆ ಹಾಲಲ್ಲಿ ಕ್ಯಾಮ್ರಾ ಇಟ್ಬಿಟ್ಟು ನಾನು ಬಚ್ಚಿಟ್ಕೊಂಡಿದ್ದೆ ಆಯ್ತಾ. ನಮ್ಮ ಮನೆಯವರು ಕೂಡ ಇದ್ರು. ಪ್ರತಿ ವರ್ಷನೂ ಬರ್ತಾರೆ. ಕೆಳಗಡೆ ಆಯಿ ದುಡ್ಡನ್ನ ಕೊಟ್ಟಿರ್ತಾರೆ ಅವರಿಗೆ, ಆದ್ರೂನು ಕೂಡ ಮೇಲ್ಗಡೆ ಬರ್ತಾರೆ ಕಲರ್ ಹಾಕೋದಕ್ಕೆ ಅಂತ. ಹಾಗಾಗಿ ನಾವು ಬಚ್ಚಿಟ್ಕೊಂಡಿದ್ವಿ. ಪ್ರತಿ ವರ್ಷ ಮಾವ ಅವ್ರು ಹೇಳ್ತಾರೆ ಒಂದೇ ಕಡೆ ದುಡ್ಡು ಕೊಡೋದು ಅಂತ, ಆದ್ರೂನು ಕೂಡ ಬರ್ತಾರೆ. ಒಂದು ನಾಲ್ಕೈದು ಆರ್ ಜನ ಸೇರ್ಕೊಂಡ್ ಬರ್ತಾರೆ. ಕಲರ್ ಎಲ್ಲ ಹಾಕೊಂಡು ಇನ್ನ ಮಿಕ್ದವ್ರಿಗೆಲ್ಲ ಕಲರ್ ಹಾಕ್ತಾ ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡು ರಾತ್ರಿ ಹೊತ್ತು ಪಾರ್ಟಿ ಮಾಡ್ತಾರೆ. ಇವತ್ತು ಕ್ಯಾಮ್ರಾ ಇಟ್ಟಿದ್ದನ್ನ ನೋಡ್ಬಿಟ್ಟು ದುಡ್ಡು ಕೊಟ್ಟಿಲ್ಲ ಇವ್ರ ಮನೆಯಲ್ಲಿ ಅಂತ ಹೇಳ್ತಾ ಇದ್ರು. ತುಂಬಾ ತಮಾಷೆ ಆಗಿತ್ತು. ಆ ಕ್ಲಿಪ್ಪಿಂಗ್ ಅನ್ನ ಹಾಕಿದ್ದೀನಿ ಆಯ್ತಾ. ಹಾಗೆ ನಾವು ಊಟಕ್ ಬಂದ್ವಿ. ಅನ್ನ, ಸಾರು, ಉಪ್ಪಿನಕಾಯಿ, ಹಾಗೆ ಬಾಳೆಕಾಯಿ ಫ್ರೈ, ಪಾಯಸ, ಕುಡಿಯೋದಕ್ಕೆ ರಾಗಿ ಗಂಜಿ ಇಷ್ಟಿತ್ತು ಇವತ್ತಿನ ಊಟಕ್ಕೆ.
ಹೋಯ್, ಇಲ್ಲಿ ನೋಡು. ಮತ್ತೆ ಈಗ ಕೈ ಹಾಕ್ಬೇಡ ಮಗ.
ಹ್ಯಾಪಿ ಹೋಳಿ.
ಹ್ಯಾಪಿ ಹೋಳಿ ಬಾ. ಮತ್ತೆ ಆ ಡಬ್ಬದಲ್ಲಿ ಕೈ ಹಾಕ್ಬೇಡ ಬಾ. ಈಗ ಸುಮ್ಮನೆ ಮತ್ತೆ ಮೈಯೆಲ್ಲ ರಾಡಿ ಮಾಡ್ಕೊಂಬೇಡ ಮಾರಯ್ಯ, ಹೇಳದ್ ಮಾತು ಕೇಳು.
ಮಮ್ಮಿ ಒಬ್ಳ ಉಂಡಲ್ಲ.
ಹಾ.
ಮಮ್ಮಿ ಒಬ್ಳದೆ.
ಹಾ.
ಡೇಂಜರ್ ಅದ.
ಹಾ, ಅದು ಡೇಂಜರ್ ಅದೇ ಅಂತ ಇಲ್ಲಿ ಬಂದಿದೆ, ನಂಗೆ ತ್ರಾಸ ಕೊಡೋಕಾಯ್ತು ಅಂತ. ಕೇಳ್ತೇನೆ.
ರಾತ್ರಿ ನನ್ ಮಗ ಬಂದು ಆಟ ಆಡ್ತಾ ಇದ್ದ ಕಲರ್ ಎಲ್ಲ ತಗೊಂಡು. ಸ್ವಲ್ಪ ಹೊತ್ತು ನಾನು ಕೂಡ ಅಲ್ಲೇ ಹೊರಗಡೆ ಕೂತಿದ್ದೆ. ಹುಣ್ಣಿಮೆಯ ಚಂದ್ರನನ್ನ ನೋಡ್ಬಹುದು. ಹುಣ್ಣಿಮೆ ದಿನ ಚಂದ್ರನ್ ನೋಡೋದೇ ಒಂದ್ ಚಂದ ಅಲ್ವಾ? ಚಂದ್ರನ್ ನೋಡಿ ಕೈ ಮುಗ್ದಿದ್ದು ಆಯ್ತು. ನಿಮ್ಗೂ ಕೂಡ ತೋರ್ಸಿದೀನಿ. ಯಾರಾದ್ರೂ ನೋಡೋದಕ್ಕೆ ನೆನ್ಪಿಲ್ದೆ ಇಲ್ದೇ ಇದ್ರೆ ವಿಡಿಯೋನಲ್ಲಿ ನೋಡ್ಬಹುದು. ರಾತ್ರಿ 10:20 ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ಪ್ರತಿದಿನ ರಾತ್ರಿ ಹೊತ್ತಿಗೂ ಕೂಡ ಸೌಂಡ್ ಕೇಳಿಸ್ತಾ ಇತ್ತು, ಇವತ್ತಿಲ್ಲಲ್ಲ. ನಿನ್ನೆ ಮೊನ್ನೆ ಎಲ್ಲ ರಾತ್ರಿ ಎಲ್ಲ ಸೌಂಡ್ ಬರ್ತಾ ಇತ್ತು. ಇನ್ನ ಒಂದೇನಂತಂದ್ರೆ, ನನಗೆ ನಿನ್ನೆ ದಿನ ಒಂದು ಕಾಮೆಂಟ್ ಬಂದಿತ್ತು. ನಿನ್ನೆ ಮೊನ್ನೆ ಎಲ್ಲ ಅವ್ರು ಕಾಮೆಂಟ್ ಹಾಕಿದ್ರು, ನಿಮ್ಮ ಮನೆಯಲ್ಲಿ ಕೃಷ್ಣನ್ ಮೂರ್ತಿ ಇದೆ ಅಲ್ವಾ ವಿದ್ಯಾ ಅವರೇ, ನೀವು ಹೇಗೆ ಪೂಜೆ ಮಾಡ್ತೀರಿ ಅಂತ ಕೇಳಿದ್ರು. ನಾನು ಪ್ರತಿದಿನ ಎಲ್ಲ ದೇವರನ್ನ ಹೇಗೆ ಪೂಜೆ ಮಾಡ್ತೀನೋ ಹಾಗೆ ಪೂಜೆ ಮಾಡುವಂಥದ್ದು. ಸ್ಪೆಷಲ್ ಅಂತ ಆ ಥರ ಏನಿಲ್ಲ ಆಯ್ತಾ. ಅಂದ್ರೆ ಎಲ್ಲ ದೇವರನ್ನು ನಾನು ಹೇಗೆ ಪೂಜಿಸ್ತೀನೋ ಅದೇ ಥರ. ಇನ್ನ ಒಂದು, ನೀವು ಎಲ್ಲೇ ದೇವಸ್ಥಾನಕ್ಕೆ ಹೋದ್ರೂ ಅಥವಾ ನೀವು ಮೂರ್ತಿಗಳನ್ನ ಖರೀದಿ ಮಾಡುವಾಗ ಒಂದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇದನ್ನ ಸಾಕಷ್ಟು ಕಡೆ ಹೇಳಿರ್ತಾರೆ, ನೀವು ಕೂಡ ಕೇಳಿರ್ಬಹುದು. ನಾವು ದೇವರ ಮೂರ್ತಿನ ಈ ತರ ಹಿಡಿದಾಗ ಕೈ ಮುಷ್ಟಿನಲ್ಲಿ ಹೊರಗಡೆ ಕಾಣಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ಮುಷ್ಟಿ ಒಳಗಡೆನೆ ಇರ್ಬೇಕು, ಹೊರಗಡೆ ಕಾಣಬಾರ್ದು ಅಂತ ಹೇಳ್ತಾರೆ. ಇದಕ್ಕೊಂದು ರೀಸನ್ ಇದೆ. ತುಂಬಾ ದೊಡ್ಡ ದೊಡ್ಡ ಮೂರ್ತಿಗಳನ್ನ ಮನೆಯಲ್ಲಿಟ್ಟು ಪೂಜೆ ಮಾಡುವಾಗ ನೈವೇದ್ಯ ಕೇಳ್ತದೆ ದೇವ್ರು ಅಂತ ಹೇಳ್ತಾರೆ. ಅಂದ್ರೆ ನಾನು ಕೂಡ ಈ ಏನ್ ಹೇಳ್ತಾರೆ ಶಾಸ್ತ್ರಗಳೆಲ್ಲ ಹೇಳ್ತಾರಲ್ವಾ, ನಾನು ಕೂಡ ತಿಳ್ಕೊಂಡಿರುವಂಥದ್ದು ಈ ಮೊಬೈಲಲ್ಲಿ ಈ ಥರದ್ರಲ್ಲೆಲ್ಲ ನಾನು ತಿಳ್ಕೊಂಡಿರುವಂಥದ್ದು. ನನಗೆ ತುಂಬಾ ಆಸೆ ಇತ್ತು. ತುಂಬಾ ಜನ ನನಗೆ ಹೇಳಿದ್ರು ಕೂಡ, ವಿದ್ಯಾ ಅವರೇ ಕೃಷ್ಣನಿಗೆ ಪೂಜೆ ಮಾಡಿ, ಅಂಬೆಗಾಲಿಡ್ತಾ ಇರುವಂತಹ ಕೃಷ್ಣನ್ ತಂದು ಪೂಜೆ ಮಾಡಿ ಒಳ್ಳೇದಾಗ್ತದೆ ಅಂತ. ನಾನು ಉಡುಪಿಗೆ ಹೋದಾಗ ಅಂಬೆಗಾಲಿ ಇಡ್ತಾ ಇರುವಂತಹ ಕೃಷ್ಣನನ್ನ ತಂದಿರುವಂತದ್ದು. ಅಂದ್ರೆ ಕೆಲವೊಂದು ಕೃಷ್ಣನ ಮೂರ್ತಿ ನಿಂತಿರೋದು ಕೂಡ ಇರ್ತದೆ. ಅಂದ್ರೆ ಸಾಮಾನ್ಯವಾಗಿ ಈ ಅಂಬೆಗಾಲಿ ಇಡ್ತಾ ಇರುವಂತಹ ಕೃಷ್ಣನ ಪೂಜೆ ಮಾಡೋದ್ರಿಂದ ಫಲ ಸಿಗ್ತದೆ ಅಂತ ಹೇಳ್ತಾರೆ. ಗೊತ್ತಿಲ್ಲ ಸ್ನೇಹಿತರೆ, ಅಂದ್ರೆ ಎಲ್ಲ ಒಳ್ಳೆ ರಿಸಲ್ಟ್ಗೆ ಕಾಯ್ತಾ ಇದ್ದೀವಿ. ದೇವ್ರು ಯಾವಾಗ ಒಳ್ಳೇದ್ ಮಾಡ್ತಾನೋ ಆವಾಗ. ಈ ತರ ಅಂದ್ರೆ ಅವ್ರು ಹೇಳ್ತಾ ಇದ್ರು, ನೀವು ಯಾವ ತರ ಪೂಜೆ ಮಾಡ್ತೀರಾ ಹೇಳಿ, ನಾನು ಕೂಡ ಮಾಡ್ಬೇಕು ಅಂತ. ಹಾಗಾಗಿ ನಾನು ಇದನ್ನ ಹೇಳ್ತಾ ಇರುವಂತದ್ದು. ಇನ್ನ ಏನಾದ್ರೂ ಡೌಟ್ ಇದ್ರೆ ಕೇಳ್ಬಹುದು. ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನನಗೂ ಕೂಡ ಇತ್ತೀಚೆಗೆ ಅನಿಸ್ತಾ ಇದೆ, ಏನಾಗ್ತಾ ಇದೆ, ಏನ್ ನಡೀತಾ ಇದೆ, ಯಾಕೆ ಸರಿಯಾಗಿ ವಿಡಿಯೋಸ್ ಹಾಕೋದಕ್ಕಾಗ್ತಾ ಇಲ್ಲ ಅಂತ. ತಲೆನಲ್ಲಿ ಸಾಕಷ್ಟು ಪ್ರಶ್ನೆಗಳಿದೆ, ಆದ್ರೆ ಉತ್ತರನೇ ಸಿಗ್ತಾ ಇಲ್ಲ ಸ್ನೇಹಿತರೆ. ಯಾಕೆ ಅಂತ ಗೊತ್ತಿಲ್ಲ, ತುಂಬಾ ಪ್ರಶ್ನೆ ಇದೆ. ನೋಡೋಣ. ಅಂದ್ರೆ ಸರಿಯಾಗಿ ವಿಡಿಯೋಸ್ ಹಾಕೋದಕ್ಕಾಗ್ತಾ ಇಲ್ಲ, ಯಾವ್ದ್ರ ಬಗ್ಗೆನೂ ಕೂಡ ಸರಿಯಾಗಿ ಗಮನ ಕೊಡೋದಕ್ಕಾಗ್ತಾ ಇಲ್ಲ. ಹಾಗಾಗಿ ಇವತ್ತಿನ ವ್ಲಾಗನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.